ಕಲ್ಲಡ್ಕ ಪ್ರಭಾಕರ್ ಭಟ್ ಏನು ಈ ಮನುಷ್ಯ ಅವರು ಅದು ಯಾವ್ದಾದ ಸಂಘದ ಹೆಡ್ ಆಗಿದ್ದಾರೆ ಮೋಸ್ಟ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಇವಾಗ ನಾನು ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಅಂದಿದ ತಕ್ಷಣ ಇದು ನೋಡ್ತಿರುವಂತಹ ಎಷ್ಟೋ ಜನಕ್ಕೆ ಒಂದು ಬೇರೆ ರೀತಿ ಫೀಲಿಂಗ್ ಬರ್ಬೋದು ಹೆಣ್ಣು ಮಕ್ಕಳ ಬಗ್ಗೆ ಅಂದಿದ ತಕ್ಷಣ ಬೇರೆ ರೀತಿ ಫೀಲಿಂಗ್ ಬರ್ಬೋದು ನನ್ನ ಪ್ರಕಾರ ಹೆಣ್ಣು ಮಕ್ಕಳು ಯಾವುದೇ ಜಾತಿ ಯಾವುದೇ ಧರ್ಮ ಯಾವುದೇ ಒಂದು ಭಾಷೆ ಮಾತಾಡ್ತಿದ್ರು ಎಲ್ಲೇ ಇದ್ರು ಯಾವ ದೇಶದವರಾಗಿದ್ರು ಯಾವ ರಾಜ್ಯದವರಾಗಿದ್ರು ಹೆಣ್ಣು ಮಕ್ಕಳೆಲ್ಲ ಒಂದು ಕಮ್ಯುನಿಟಿ ಎಂತಹ ಕಮ್ಯುನಿಟಿ ಅಂದರೆ ದ ಮೋಸ್ಟ್ ವಾಲ್ನರಬಲ್ ಅತಿ ಹೆಚ್ಚು ತಾರತಮ್ಯ ಅತಿ ಹೆಚ್ಚು ದೌರ್ಜನ್ಯ ಅತಿ ಹೆಚ್ಚು ಏನು ಅಸಮಾನತೆಯನ್ನು ಫೇಸ್ ಮಾಡಿರುವಂತಹ ಒಂದು ಕಮ್ಯುನಿಟಿ ಇದ್ರೆ ಅದು ಹೆಣ್ಣು ಮಕ್ಕಳ ಕಮ್ಯುನಿಟಿ ಯಾರು ಒಂದು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ ತಕ್ಷಣ ಬೇರೆ ಎಲ್ಲ ಹೆಣ್ಣು ಮಕ್ಕಳು ಅವ್ರ ಜೊತೆ ನಿಂತ್ಕೋಬೇಕು ದ್ಯಾಟ್ ಇಸ್ ವಾಟ್ ಐ ಬಿಲೀವ್ ಎನ್ ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಅದನ್ನು ನಾನು ಹೇಳೋದಕ್ಕೂ ಆಗಲ್ಲ ಅಂತಹ ಪದಗಳನ್ನು ಬಳಸಿ ಅವರು ಮಾತಾಡಿದ್ದಾರೆ ನರೇಂದ್ರ ಮೋದಿಯವ್ರನ್ನ ಹೊಗಳಿ ಅವರಿಗೆ ಬಿಟ್ಟಿದ್ದು ಏನು ನರೇಂದ್ರ ಮೋದಿಯವರು ಒಳ್ಳೆ ಪಾಲಿಸಿ ತಂದಿದ್ದಾರಾ ಬಿಟ್ಟಿದ್ದಾರಾ ಹೊಗಳ್ಕೊಳ್ಳಿ ಹಾಗಂತ ಇಷ್ಟು ತುಚ್ಚವಾಗಿ ನೀವು ಮಾತಾಡ್ತಿದ್ದೀರಿ ಅಂದರೆ ಮತ್ತೊಂದು ಧರ್ಮದ ಹೆಣ್ಣು ಮಕ್ಕಳನ್ನು ನಮ್ಮ ಧರ್ಮಕ್ಕೆ ನೀವು ಮಾಡ್ತಿರುವಂತಹ ಅವಮಾನ ಅದು ಯಾಕೆಂದರೆ ಹಿಂದೂ ಧರ್ಮದಲ್ಲಿ ಹೆಣ್ಣನ್ನು ಒಂದು ಶಕ್ತಿ ಅಂತ ನೋಡ್ತಾರೆ ದೇವತೆಗಳು ಅಂತ ನೋಡ್ತಾರೆ ಜೀವನದಲ್ಲಿ ಬೇಕಾಗಿರುವಂತಹ ಪ್ರತಿ ಅಂಶನೂ ಹೆಣ್ಣಿಗೆ ಕಂಪೇರ್ ಮಾಡ್ತಾರೆ ಅದು ಐಶ್ವರ್ಯ ಇರ್ಬೋದು ಅದು ಲಕ್ಷ್ಮಿಯಲ್ಲಿ ವಿದ್ಯೆ ಇರ್ಬೋದು ಸರಸ್ವತಿಯಲ್ಲಿ ಶಕ್ತಿ ಇರ್ಬೋದು ಪ್ರತಿ ಒಂದನ್ನು ಹೆಣ್ಣನ ಆ ಮಟ್ಟಕ್ಕೆ ಇಟ್ಟಿರುವಂತಹ ಒಂದು ಧರ್ಮದವರು ಧರ್ಮದ ಹೆಸರು ಹೇಳ್ಕೊಂಡು ಅನ್ಯಾಯ ಮಾಡಿಕೊಂಡು ಮತ್ತೊಂದು ಧರ್ಮದ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ತುಚ್ಚವಾಗಿ ಮಾತಾಡ್ತಾರೆ ಅಂದರೆ ಅವರು ನಮ್ಮ ಧರ್ಮಕ್ಕೆ ಮಾಡ್ತಿರುವಂತಹ ಅವಮಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಇವತ್ತು ಮುಸ್ಲಿಂ ಹೆಣ್ಮಕ್ಳು ನಂದರು ನಾವು ಯಾಕೆ ಸುಣ್ಣಿರೋಣ ಅಂತ ಹಿಂದೂ ಹೆಣ್ಮಕ್ಕಳು ಸುಮ್ಮಿದ್ರೆ ಇಲ್ಲಿ ನೋಡಿ ಮುಂದೆ ಇವತ್ತು ರಿಲೀಜಿಯನ್ ಆಗಿರೋದು ಮುಂದೆ ಜಾತಿವಾರು ಆಗುತ್ತೆ ಯಾಕೆಂದರೆ ಇವತ್ತು ದಲಿತ ಹೆಣ್ಣುಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳು ಅತ್ಯಾಚಾರಗಳು ದೇಶದಲ್ಲಿ ಬಹಳಷ್ಟು ಜಾಸ್ತಿ ಇದೆ ಸೊ ಇವತ್ತು ಧರ್ಮ ಬಗ್ಗೆ ಮಾತಾಡಿದವರು ಮುಂದೆ ಜಾತಿ ಬಗ್ಗೆ ಮಾತಾಡ್ತಾರೆ ಶೂದ್ರ ಹೆಣ್ಮಕ್ಳು ದಲಿತರ ಹೆಣ್ಮಕ್ಕಳೇ ಫಸ್ಟ್ ಅದಕ್ಕೆ ಬಲಿಯಾಗ್ತಾರೆ ನೆಕ್ಸ್ಟ್ ಮುಸ್ಲಿಮ್ ಹೆಣ್ಮಕ್ಳಾದ ಮೇಲೆ ಸೊ ನನ್ನ ಪ್ರಕಾರ ಫೆಮಿನಿಸಮ್ ಅನ್ನೋದು ಏನು ಸ್ತ್ರೀವಾದಿಗಳು ಅಂತ ಏನು ಹೇಳ್ತಾರೆ ಅಂದರೆ ಅರ್ಥ ಹೆಣ್ಣು ಗಂಡು ಒಂದೇ ಸಮ ಇಬ್ಬರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ಇಬ್ಬರಿಗೂ ಸಮನಾದ ಹಕ್ಕಿದೆ ಅಂತ ನಂಬುವರು ಸ್ತ್ರೀವಾದಿಗಳು ಅಂತಾರೆ